ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಇಕ್ಕಳಕಿ ಗ್ರಾಮದಲ್ಲಿ ಮಲ್ಲಿಕಾರ್ಜುನ್ ದೇವರು 9ನೇ ರಥೋತ್ಸವ ಹಾಗೂ ಮಹಾದಾಸೋಗಿ ಕಲಬುರಗಿ ಶರಣಬಸವೇಶ್ವರ ಮಹಾಪುರಾಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮುಂಜಾನೆ ಬೆಳಿಗ್ಗೆ ಶರಣಯ್ಯ ದ್ರಾಕ್ಷಿಣಿ ಹಿರೇಮಠ ಶ್ರೀ ಮಲ್ಲಿಕಾರ್ಜುನ್ ಕತ್ರು ಗದ್ದುಗೆ ಮಹಾರುದ್ರಾಭಿಷೇಕ ಮಾಡಲಾಗಿದೆ. ರಥೋತ್ಸವ ನಿಮಿತ್ತವಾಗಿ ಮಲ್ಲಿಕಾರ್ಜುನ್ ದೇವಸ್ಥಾನದ ಕಮಿಟಿ ಅಧ್ಯಕ್ಷ ಹನುಮಂತ ಕಾಂಬಡೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ತಿಪ್ಪಣ್ಣಗೌಡ ಪಾಟೀಲ್, ಕಲ್ಯಾಣಿ ಸಿಳಕಿ, ಪ್ರವೀಣ್ ಅಮೃತ, ಮಾಂತೇಶ್, ಗುರುನಾಥ್ ಶರಣಯ್ಯ, ಶಶಿಕಾಂತ ಕಾಬಡೆಯ, ಶ್ರೀ ಮಲ್ಲಿಕಾರ್ಜುನ್ ದೇವರು ಸುತ್ತಮುತ್ತ ಹಳ್ಳಿಯ ಭಕ್ತರು ಮತ್ತು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರಭುಗೌಡ ನ್ಯೂಸ್, ಆಳಂದ.
ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಇಕ್ಕಳಕಿ ಮಲ್ಲಿಕಾರ್ಜುನನ ಒಂದು ಜಾತ್ರೆ ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಏನು ಪ್ರತಿ ವರ್ಷ ನಾವು ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಿಕೊಂಡು ಈ ಒಂದು ರಥೋತ್ಸವ ನೆರವೇರಿಸ್ತಾ ಇದ್ದೇವೆ. ಈ ವರ್ಷವೂ ಕೂಡ ಕಲಬುರಗಿಯ ಪುರುಷರಾಗಿರ್ತಕ್ಕಂಥ ಶರಣಬಸವೇಶ್ವರರ ಮಹಾಪುರಾಣ 11 ದಿವಸಗಳ ಕಾಲ ನಿರಂತರವಾಗಿ ನಡೆಸಿಕೊಂಡು ಬಂದು ಇವತ್ತಿನ ದಿವಸ ರವಿವಾರ ಸಂಜೆ 7 ಗಂಟೆಗೆ ಶ್ರೀ ಮಲ್ಲಿಕಾರ್ಜುನನ ರಥೋತ್ಸವ ನೆರವೇರ್ತದೆ. ನಂತರ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಆಗ್ತದೆ ಮತ್ತು ಭಜನೆ, ಕೀರ್ತನ ಇಂಥ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದೇವೆ. ಎಲ್ಲದಕ್ಕೂ ಕೂಡ ಭಕ್ತರು ಸಾಕಷ್ಟು ರೀತಿಯಿಂದ ಮಲ್ಲಿಕಾರ್ಜುನನ ಕಮಿಟಿಗೆ ಒಂದು ಧನಸಹಾಯವೂ ಕೂಡ ಮಾಡಿದ್ದಾರೆ, ದಾಸೋಹ ಸೇವೆಯನ್ನು ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಶ್ರೀ ಮಲ್ಲಿಕಾರ್ಜುನ ಸದಾಕಾಲ ಸಕಲ ಐಶ್ವರ್ಯವನ್ನು ಕೊಡಲಿ ಅಂತೇಳಿ ಆ ದೇವರಲ್ಲಿ ನಾನು ಕಮಿಟಿ ಅಧ್ಯಕ್ಷನಾಗಿ ಪ್ರಾರ್ಥಿಸುತ್ತೇನೆ. ಇವತ್ತಿನ ದಿವಸ 5 ಗಂಟೆಗೆ, ಸಂಜೆ 5 ಗಂಟೆಗೆ ಜವಳ ಕಾರ್ಯಕ್ರಮ ನಡೀತದೆ. ನಂತರ 7 ಗಂಟೆಗೆ ಶ್ರೀ ಮಲ್ಲಿಕಾರ್ಜುನನ ಭವ್ಯವಾದ ರಥೋತ್ಸವ ಜರುಗುತ್ತದೆ. ಇದಕ್ಕೆಲ್ಲ ಸಾಕಷ್ಟು ಭಕ್ತರು ನೆರೀತಾರೆ. ಆ ಭಕ್ತರ ಸಮ್ಮುಖದಲ್ಲಿ ಒಂದು ವೈಭವದಿಂದ ಆ.